ಕುಂದಗೋಳ ತಾಲೂಕಿನಲ್ಲಿ ಮದ್ಯದ ಹಾವಳಿ ಮಿತಿ ಮೀರಿದೆ. ಅಕ್ರಮ ಮದ್ಯ ಮಾರಾಟದಿಂದ ಸಂಸಾರಗಳು ಬೀದಿಗೆ ಬರುತ್ತಿವೆ ಎಂದು ಆಕ್ರೋಶಗೊಂಡ ನೂರಾರು ಮಹಿಳೆಯರು ಇಂದು ರಣಚಂಡಿಯರಂತೆ ಬೀದಿಗಿಳಿದಿದ್ದಾರೆ. ನಮಗೆ ಸರ್ಕಾರದ ಎರಡು ಸಾವಿರ ರೂಪಾಯಿ ಹಣ ಬೇಡ, ಮೊದಲು ನಮ್ಮ ಊರನ್ನ ಸಾರಾಯಿ ಮುಕ್ತ ಮಾಡಿ ಎಂದು ತಹಶೀಲ್ದಾರ್ ಕಚೇರಿ ಎದುರು ಕಣ್ಣೀರು ಹಾಕಿದ್ದಾರೆ, ಪ್ರತಿಭಟನೆ ನಡೆಸಿದ್ದಾರೆ. ಇದು ಕುಂದಗೋಳ ಪಟ್ಟಣದ ತಹಸೀಲ್ದಾರ್ ಕಚೇರಿ ಆವರಣ. ಇಲ್ಲಿ ಪ್ರತಿಭಟನೆ ನಡೆಸುತ್ತಿರುವವರು ಹರ್ಲಾಪುರ ಮತ್ತು ಸುಲ್ತಾನಪುರ ಗ್ರಾಮದ ಅಬಲೆಯರಲ್ಲ, ನೂರಾರು ಅಡ್ಡೆಗಳ ರಿಟೇಕ್ ಸಾರಾಯಿ ಅಡ್ಡೆಗಳ ವಿರುದ್ಧ ಸಿಡಿದೆದ್ದ ಸಬಲೆಯರು. ಗ್ರಾಮಗಳಲ್ಲಿ ಅವ್ಯಾಹತವಾಗಿ ನಡೆಯುತ್ತಿರುವ ಅಕ್ರಮ ಮದ್ಯ ಮಾರಾಟದಿಂದ ಬೇಸತ್ತ ಮಹಿಳೆಯರು ಮಂಗಳವಾರ ಬೃಹತ್ ಪ್ರತಿಭಟನೆಯನ್ನ ನಡೆಸಿ ತಹಶೀಲ್ದಾರ್ ರಾಜು ಮಾವರ್ಕರ್ ಅವರಿಗೆ ಮನವಿಯನ್ನ ನೀಡಿದ್ದಾರೆ. ಇನ್ನು ಗ್ರಾಮಸ್ಥರ ಪ್ರಮುಖ ದೂರುಗಳು ಏನೇನು ಅಂತ ನೋಡೋದಾದ್ರೆ, ಹಾದಿ ತಪ್ಪುತ್ತಿರುವ ಯುವಜನತೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಮದ್ಯ ವ್ಯಸನಕ್ಕೆ ಬಲಿಯಾಗುತ್ತಿದ್ದಾರೆ. ಸಾರ್ವಜನಿಕ ಸ್ಥಳಗಳಲ್ಲಿ ದುರ್ಬಳಕೆ, ಶಾಲಾ ಆವರಣಗಳಲ್ಲಿ ಮದ್ಯದ ಬಾಟಲಿ ಎಸೆಯುತ್ತಿರುವುದು ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಸುರಕ್ಷತೆಗೆ ಆತಂಕ. ಗ್ರಾಮದ ನಲವತ್ತಕ್ಕೂ ಹೆಚ್ಚು ಕಡೆ ಅಕ್ರಮ ಸಾರಾಯಿ ಮಾರಾಟವಾಗುತ್ತಿದ್ದು, ಮುಂಜಾನೆ ವಾಯುವಿಹಾರಕ್ಕೆ ಹೋಗುವ ಮಹಿಳೆಯರಿಗೆ ಕಿರುಕುಳ ನೀಡಲಾಗುತ್ತಿದೆ. ಆರ್ಥಿಕ ಬಡತನ, ಕುಡಿತದ ಚಟದಿಂದ ಕುಟುಂಬಗಳು ಸಾಲದ ಸುಳಿಗೆ ಸಿಲುಕಿ ಬಡತನ ಅನುಭವಿಸುತ್ತಿವೆ. ಇನ್ನು ಹರ್ಲಾಪುರ ಗ್ರಾಮದ ಶಾಂತವ್ವ ಎಂಬ ಮಹಿಳೆ ಮಾತನಾಡುತ್ತಾ, ನಾವು ಕಷ್ಟಪಟ್ಟು ದುಡಿದ ಹಣವನ್ನ ಗಂಡಂದಿರು ಕಸಿದುಕೊಂಡು ಹೋಗಿ ಸಾರಾಯಿಗೆ ಸುರಿಯುತ್ತಿದ್ದಾರೆ. ಮನೆಯ ಒಡವೆಗಳೆಲ್ಲ ಅಡವಿಟ್ಟಾಗಿದೆ. ಕುಡಿದು ಬಂದು ಗಲಾಟೆ ಮಾಡೋದ್ರಿಂದ ನೆಮ್ಮದಿ ಇಲ್ಲದಂತಾಗಿದೆ ಎಂದರು. ಇನ್ನು ಸುಲ್ತಾನಪುರದ ಮಹಿಳೆ ಮಾತನಾಡುತ್ತಾ, ಕುಡಿದ ಅಮಲಿನಲ್ಲಿ ಹೆಂಡತಿಯರನ್ನ ಒತ್ತೆ ಇಡುವ ಮಟ್ಟಕ್ಕೆ ಪರಿಸ್ಥಿತಿ ತಲುಪಿದೆ. ನಮಗೆ ಇನ್ಯಾವ ನ್ಯಾಯ ಸಿಗಬೇಕು ಎಂದು ನೋವನ್ನ ವ್ಯಕ್ತಪಡಿಸಿದ್ದಾರೆ. ಮಹಿಳೆಯರ ಆಕ್ರಂದನಕ್ಕೆ ಸ್ಪಂದಿಸಿದ ತಹಶೀಲ್ದಾರ್ ರಾಜು ಮಾವರ್ಕರ್ ಅವರು ಕೂಡಲೇ ಅಬಕಾರಿ ಇಲಾಖೆ ಅಧಿಕಾರಿಗಳ ಜೊತೆ ಮಾತನಾಡಿ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ರಾಜು ಮಾವರ್ಕರ್ ಮಾತನಾಡುತ್ತಾ, ಮಹಿಳೆಯರ ನೋವು ಅತ್ಯಂತ ಗಂಭೀರವಾಗಿದ್ದು, ಅಕ್ರಮ ಮದ್ಯ ಮಾರಾಟಗಾರರ ಮೇಲೆ ದಾಳಿ ನಡೆಸಲು ವಿಶೇಷ ತಂಡ ರಚಿಸಿ ತಪ್ಪಿತಸ್ಥರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲಾಗುವುದು. ಶೀಘ್ರವೇ ಎರಡು ಗ್ರಾಮಗಳನ್ನು ಸಾರಾಯಿ ಮುಕ್ತಗೊಳಿಸಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಡಿಎಸ್ಎಸ್ ಜಿಲ್ಲಾ ರಾಜ್ಯಾಧ್ಯಕ್ಷರಾದ ರಿಟೇಕ್.
ಇದೇ ಸಂದರ್ಭದಲ್ಲಿ ಡಿಎಸ್ಎಸ್ ಜಿಲ್ಲಾ ಗೌರವಾಧ್ಯಕ್ಷರಾದ ಹೊನ್ನಪ್ಪ ದೊಡ್ಡಮನಿ, ತಾಲೂಕು ಅಧ್ಯಕ್ಷ ಕೋಟೇಶ್ ಕಳಗೇರಿ ಹಾಗೂ ಕರವೇ ಮುಖಂಡರು ಧ್ವನಿಗೂಡಿಸಿ ಕೂಡಲೇ ಕ್ರಮ ಕೈಗೊಳ್ಳದಿದ್ದರೆ ಸಂಬಂಧಪಟ್ಟ ಇಲಾಖೆಗಳ ಎದುರು ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಶಾಂತವ್ವ ಹರ್ಲಾಪುರ್, ಮೀನಾಕ್ಷಿ ಕಟ್ಟಿಮನಿ, ಲಲಿತಾ ದೇವರಮನಿ ಸೇರಿದಂತೆ ನೂರಾರು ಮಹಿಳೆಯರು ಪಾಲ್ಗೊಂಡು ತಮ್ಮ ಆಕ್ರೋಶ ಹೊರಹಾಕಿದರು. ಹಳ್ಳಿಯ ಹೆಣ್ಣು ಮಕ್ಕಳ ಕಣ್ಣೀರು ಒರೆಸಲು ಇಲಾಖೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರ ಅದೆಷ್ಟರ ಮಟ್ಟಿಗೆ ಸ್ಪಂದಿಸುತ್ತಾರೆ ಎಂಬುದನ್ನು ಕಾದ್ ನೋಡಬೇಕಿದೆ.
ಬೇರೆ ಸ- ಸಮಾಜನ ಬೇರೆ ದಾರಿಗನ ತಗೊಂಡು ಹೋಗ್ತದೆ ಅದು. ಹಾಗಾಗಿ ಇದನ್ನ ನಾವು ಅತ್ಯಂತ ಗಂಭೀರವಾಗಿ ಪರಿಗಣಿಸಿದ್ದೀವಿ. ನಾವು ಟೀಮ್ ಮಾಡ್ತಾ ಇದೀವಿ. ಟೀಮ್ ಮಾಡಿ ಅದನ್ನ ಆ, ಏನು ಏನು ಅಕ್ರಮ ಮಾರ ಮಾರಾಟ ಮಾಡ್ತಿರ್ತಾರೆ ಅವ್ರನ್ನ ನಾವು ಆ, ಏ- ತಕ್ಷಣ ಕಂಡು ಬಂದಿಲ್ಲ ಅವ್ರ ಮೇಲೆ ಕ್ರಿಮಿನಲ್ ಕೇಸನ್ನ ಬುಕ್ ಮಾಡ್ತೀವಿ. ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀವಿ, ಅವ್ರನ್ನ ಒಳಗೆ ಹಾಕೋ ವ್ಯವಸ್ಥೆ ಮಾಡ್ತೀವಿ.
ಬಂದ್ ಮಾಡ್ರಿ ನೋಡ್ರಿಪ್ಪ, ನಿಮ್ ಕಾಲ್ ಬೀಳ್ತೇವೆ ಮೊದ್ಲು ಅದನ್ನ ಬಂದ್ ಮಾಡ್ರಿಪ್ಪ.
ಆ, ಆಯ್ತು ಆಯ್ತಮ್ಮ ಆಯ್ತಮ್ಮ ಅದನ್ನ ನೋಡಿ
ಅದನ್ನ ಕಾಲ್ ಬಿದ್ದು ಬೇಡ್ಕೊಂತೇವೆ ನಾವು, ಅದನ್ನ ಬಂದ್ ಮಾಡ್ರಿ. ಅದ್ರಲ್ಲಿದ್ದ ನಮಗೇನು ಉದ್ಯೋಗ ಇಲ್ಲ ಅನ್ನೋದ್ರಲ್ಲಿದ್ದ.
ಅವ್ರು ಇಲ್ಲಿ ಅಲ್ಲಿ ಏನಾದ್ರು ಎಮ್ ಎಸ್ I ಇದೆನಾ?
ಇಲ್ಲ ಸರ್, ಎಲ್ಲ ಮಕ್ಕಳನ್ನ ಹಾಳು, ನಮ್ಗ ಎಲ್ಲ ಹಾಳು.
ಇಲ್ಲ ಸರ್. ಅದು ಎಮ್ ಎಸ್ I ಆಯ್ತು, ಎಮ್ ಎಸ್ I ಇರ್ಲಿಲ್ಲ ಅಂದ್ರೆ, ಎಮ್ ಎಸ್ I ಇದ್ರೆ ಇರ್ತಿದ್ರೆ ಅದಕ್ಕೆ ಅದಕ್ಕೆ ಅಧಿಕೃತ ಮಾನ್ಯತೆ.
ಕೊಡಂಗಿಲ್ಲ ಅವ್ರು.